ನಾನು ಮತ್ತೆ ನಮ್ಮ ತಾಯಿಯವರು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ವಿ. ಧೈರ್ಯ ಮಾಡಿ ಕೇಳೇ ಬಿಟ್ಟೆ, ಸರ್ ಆ ಪಾರ್ಟ್ ನಾನು ಮಾಡ್ತೀನಿ ಸರ್ ಅಂತ. ಅವನ ಕೈಯಲ್ಲೇ ಮಾಡೋಕ್ಕಾಗಲ್ಲ, ನೀನೇನೋ ಮಾಡ್ತೀಯ ಅಂದರು. ಕೊಟ್ಟು ನೋಡಿ ಸರ್ ಅಂದೆ. ಓ, ಫಸ್ಟ್ ಶೋಗೆ ಒಂದು ಟೀ ಒಂದು ಬನ್ನು, ಸೆಕೆಂಡ್ ಶೋಗೆ ಒಂದು ಟೀ ಒಂದು ಬನ್ನು ಕೊಡೋರು ನನಗೆ. ಹಲೋ ಕಲಾಭಿಮಾನಿಗಳೇ, ಹಿಂದೆ ನೋಡಿ ಮರೆಯದು ಮರೆತು ಮಲಗದಿರಿ, ರಾಜ್ಕುಮಾರ್ ನಡೆಸಿದ ಚಿತ್ರ ಹಸಿರು ತೋರಣ. ಎಷ್ಟು ಸಂಬಳ ನನಗೆ ಆವಾಗ? ತಿಂಗಳಿಗೆ ಐವತ್ತು ರೂಪಾಯಿ ಸಂಬಳ. ವಜ್ರಮುನಿಯ ಬಾಡಿ ಗಾರ್ಡ್ ಐದು ಜನದಲ್ಲಿ ನಾನು ಒಬ್ಬ. ನಾನು ಚಿತ್ರದುರ್ಗ ಡಿಸ್ಟಿಕ್ ಹೊಳಲ್ಕೆರೆ ಅಂತ ಊರಲ್ಲಿ ಜನ್ಮ ತಾಳಿದ್ದು. ನಾನು ಎರಡು ಮೂರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಜನನ. ನಾನು ಹುಟ್ಟಿದಾಗ ಕರೆಂಟ್ ಇರಲಿಲ್ಲ, ಅಂದರೆ ಇನ್ನು ಕರೆಂಟೇ ಬಂದಿರಲಿಲ್ಲ ಆ ಊರಿಗೆ. ಸ್ವಲ್ಪ ಬಡತನ ನಮ್ಮದು. ನಮ್ಮ ತಂದೆಯವರು ಎನ್ ಇ ಎಸ್ ಆಫೀಸಲ್ಲಿ ಜೀಪ್ ಡ್ರೈವರ್ ಆಗಿತ್ತು. ಅದು ಬ್ರಿಟಿಷರ ಕಾಲ ಆವಾಗ. ಅದೇ ಅಷ್ಟ ಒಂದು ಏನೋ ಸಂಬಳ ಬರ್ತಾ ಇರಲಿಲ್ಲ, ಆದರೂ ಜೀವನ ನಡೀತಾ ಇತ್ತು. ಆಮೇಲೆ ಭಾಳ ಬಡತನ ಇರೋದ್ರಿಂದ ನಮಗೆ ಊಟದ್ದು ಸ್ವಲ್ಪ ತೊಂದರೆ. ಅಂದರೆ ಆಗಿನ ಇದಕ್ಕೆ ಓಕೆ. ನಮ್ಮ ಅಜ್ಜಿ ಇದ್ರು. ಆ ನಮ್ಮ ಅಜ್ಜಿ ಏನು ಮಾಡ್ತಾ ಇದ್ರು, ಮಧ್ಯಾಹ್ನ ಊಟಕ್ಕೆ ಅಂತೇಳಿ ರಾಗಿ ರೊಟ್ಟಿನ ಮುರಿದು ಜೇಬಲ್ಲಿ ಹಾಕಿ ಕಳ್ಸೋರು ನನಗೆ. ಅವಾಗೆಲ್ಲ ಏನಂತ ಉತ್ತಮ ಪರಿಸ್ಥಿತಿ ಇರಲಿಲ್ಲ. ನಾವೇನು ಮಾಡ್ತಾ ಇದ್ವಿ, ಆ ರಾಗಿ ರೊಟ್ಟಿನ ಜೇಬಲ್ಲಿ ಇಟ್ಕೊಂಡು ಸ್ಕೂಲಿಗೆ ಹೋಗಿ, ಸ್ಕೂಲ್ನಲ್ಲಿ ಮಧ್ಯಾಹ್ನದ ಮೇಲೆ ಸೀದಾ ತೋಟಕ್ಕೆ ಹೋಗಿ ಲಗ್ಗೆ ಹಾಕಿ ಅಲ್ಲಿ ಈಜಾಡ್ಕೊಂಡು ಮರಕೋತಿ ಆಡ್ಕೊಂಡು ಬರ್ತಾ ಇದ್ವಿ. ಸರಿ, ಎಂಟನೇ ತರಗತಿಗೆ ಬಂದೆ. ಎಂಟನೇ ತರಗತಿಗೆ ಬಂದಾಗ ಸ್ವಲ್ಪ ಬುದ್ಧಿ ಬಂತು. ಅಷ್ಟೊತ್ತಿಗೆಲ್ಲ ಕರೆಂಟ್ ಬಂದಿತ್ತು ನಮಗೆ, ಸ್ವಲ್ಪ ಬುದ್ಧಿ ಬಂದಿರೋದು ಬಂದಿತ್ತು. ಆಗ ನಮಗೆ ಏನಾಯಿತು, ಈ ಸ್ಕೂಲ್ ಡೇ ಅಂತ ನಡೀತದೆ. ಈ ಸ್ಕೂಲ್ ಡೇನಲ್ಲಿ ಶಾ ಸ್ಕೂಲ್ ಡೇ, ಈಗ ಸ್ಕೂಲ್ ಡೇ ಅಂತಾರೆ, ಆವಾಗ ಶಾರದಾ ಪೂಜೆ ಅಂತ ಇದ್ರು. ಪ್ರತಿ ವರ್ಷಕ್ಕೊಂದ್ಸರಿ ಶಾರದಾ ಪೂಜೆ ಮಾಡ್ತಾ ಇದ್ರು. ಆ ಶಾರದಾ ಪೂಜೆಗೆ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಅಂತ ಮಾಡಿದ್ರು. ಅದರಲ್ಲಿ ಒಂದು ನಾಟಕ, ನಮ್ಮ ಹುಡುಗರೆಲ್ಲ ಸೇರಿಸಿ ಒಂದು ನಾಟಕ ಮಾಡೋಕೆ ಶುರು ಮಾಡಿದ್ರು. ಅದು ಗಂಡಸಲ್ವೇ ಗಂಡಸು ಅಂತಕ್ಕಂಥ ನಾಟಕ. ಆದರೆ ಅದರಲ್ಲಿ ನನಗೆ ಪಾತ್ರ ಕೊಡಲಿಲ್ಲ. ನನಗೆ ಪಾತ್ರ ಕೊಡಲಿಲ್ಲ, ನನಗೆ ಬಹಳ ಬೇಜಾರಾಗೋಯ್ತು. ದಿನ ಪ್ರಾಕ್ಟೀಸ್ ಹತ್ರ ಹೋಗಿ ಕೂತ್ಕೋತಾ ಇದ್ದೆ. ಅದು ಒಂದು ಬೋಡಮ್ಮನ ಪಾತ್ರ ಬರ್ತಾ ಇದೆ ಅದರಲ್ಲಿ. ಸರಿ, ನನಗೆ ಮೇಷ್ಟ್ರಿಗೆ ಕೇಳಿದೆ, ಸರ್ ನಾನು ಪಾಠ ಮಾಡ್ತಾ ಇದ್ನಲ್ಲ ಸರ್, ಏಯ್ ಜನ ಜಾಸ್ತಿ ಇದ್ದಾರೆ ಹೋಗೋ ಅಂದ್ಬಿಟ್ರು. ಸರಿ, ಆದರೂ ನಮಗೆ ಬಿಡೋಕ್ಕಾಗಲಿಲ್ಲ. ದಿನ ಪ್ರಾಕ್ಟೀಸ್ ಸಾಯಂಕಾಲ ಆದ ತಕ್ಷಣ ಸ್ಕೂಲ್ ಬಿಟ್ಟ ತಕ್ಷಣ ಹೋಗಿ ಕೂತ್ಕೋತಾ ಇದ್ದೆ. ಆಗ ಆ ಒಂದು ಪಾತ್ರ ಮಾಡ್ತಕ್ಕಂಥ ವಿದ್ಯಾರ್ಥಿ ಬೋಡಮ್ಮನ ಪಾತ್ರ ಸರಿಯಾಗಿ ಮಾಡ್ತಾ ಇರಲಿಲ್ಲ. ಸರಿಯಾಗಿ ಮಾಡದೆ ಮೇಷ್ಟ್ರು ಅವಾಗ ಅವಾಗ ತಿದ್ದುತ್ತಾ ಇದ್ರು. ಸರಿ, ನಾನು ಹೇಗೋ ಅಲ್ಲಿ ಕೂತಿದ್ನಲ್ಲ, ಧೈರ್ಯ ಮಾಡಿ ಕೇಳೇ ಬಿಟ್ಟೆ, ಸರ್ ಆ ಪಾರ್ಟ್ ನಾನು ಮಾಡ್ತೀನಿ ಸರ್ ಅಂತ. ಅವನ ಕೈಯಲ್ಲೇ ಮಾಡೋಕ್ಕಾಗಲ್ಲ, ನೀನೇನೋ ಮಾಡ್ತೀಯ ಅಂದರು. ಕೊಟ್ಟು ನೋಡಿ ಸರ್ ಅಂದೆ. ಸರಿ ಹಾಗಾದ್ರೆ ಮಾಡು ಅಂತ ಹೇಳಿದ್ರು. ಮಾಡದೆ ಚೆನ್ನಾಗಾಗೋಯ್ತು. ಏ ಈಗ ನೀನೇ ಕಂಟಿನ್ಯೂ ಮಾಡು ಅಂತ ಹೇಳ್ಬಿಟ್ರು. ಆವಾಗ ಹಚ್ಚಿದ ಬಣ್ಣ ಆ ನಾಟಕಕ್ಕೆ ಮೊಟ್ಟ ಮೊದಲನೇ ಬಹುಮಾನ ಬಂತು ನನಗೆ, ಗಂಡಸಲ್ವೇ ಗಂಡಸು ಅಂತಕ್ಕಂಥ ನಾಟಕದಲ್ಲಿ. ಅದೇನೋ ಗೊತ್ತಿಲ್ಲ, ಆವಾಗ ಹಚ್ಚಿದ ಬಣ್ಣ ನೆಂಟು ಬಿಡಲೇ ಇಲ್ಲ. ನಮ್ಮ ತಂದೆಯವರು ಎನ್ ಎಸ್ ಆಫೀಸಿಂದ ರಿಟೈರ್ಡ್ ಆದಮೇಲೆ ಒಂದು ಜಾಗದಲ್ಲಿ ಗುಡಿಸಲು ಹಾಕೊಂಡಿದ್ವಿ ನಾವು.
ಹ್ಮ್
ಈ ಕಸ್ಬರ್ಕೆ ಗುಡಿಸಲು ಅಂತಾರಲ್ಲ, ಆ ಗುಡಿಸಲು ಹಾಕೊಂಡು ಜೀವನ ಮಾಡಿದ್ವಿ. ಬಹಳ ಅವಾಗ ಇನ್ನೂ ರಿಟೈರ್ಮೆಂಟ್ ಹಣನೂ ಬಂದಿರಲಿಲ್ಲ ನಮಗೆ, ನಮ್ಮ ತಂದೆಗಿನ್ನೂ ಪೆನ್ಷನ್ನೂ ಬಂದಿರಲಿಲ್ಲ. ಊಟಕ್ಕೆ ಬಹಳ ತೊಂದರೆ ಆಗ್ತಾ ಇತ್ತು. ನಾನು ಮತ್ತೆ ನಮ್ಮ ತಾಯಿಯವರು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ವಿ. ಕೆಲವು ಹೊಲದಲ್ಲಿ ಕಡಲೆಕಾಯಿ ಕೀಳೋದು, ಕಳೆ ಕೀಳೋದು, ಆ ಜೋಳ ಎಲ್ಲ ಕುಯ್ದು ಅದನ್ನು ಒಟ್ಟಿ ಹಾಕೋದು, ಆಮೇಲೆ ತೋಟಕ್ಕೆ ಹೋಗಿ ಅಲ್ಲಿ ಮಣ್ಣು ಅಗದು ತೆಂಗಿನ ಮರಕ್ಕೆ ಬುಡ ತುಂಬೋದು, ಆ ತೆಂಗಿನ ತೆಂಗಿನಕಾಯಿ ಇಳಿಸ್ದಾಗೆಲ್ಲ ಅದನ್ನೆಲ್ಲ ಒಂದ್ ಕಡೆ ಹಾಕೋದು. ಈ ರೀತಿ ಕೆಲಸದಲ್ಲಿ ನಾನು ಮತ್ತೆ ನಮ್ಮ ತಾಯಿಯವರು ಹೋಗ್ತಾ ಇದ್ವಿ. ಹೋಗ ಅದೊತ್ತು ಅಲ್ಲವಾಗೇನು ಕೂಲಿ ನಮಗೆ ಜಾಸ್ತಿ ಸಿಗ್ತಿರ್ಲಿಲ್ಲ, ಒಂದು ರೂಪಾಯಿನೋ ಏನೋ ಕೊಡ್ತಾ ಇದ್ರು ಅವಾಗ, ಸಾಲ್ತಿರ್ಲಿಲ್ಲ. ಅವಾಗ ಏನ್ ಮಾಡಿದೆ ನಾನು, ಹಗಲೊತ್ತು ಕೂಲಿಗೆ ಹೋಗ್ತಿದ್ದೆ. ಸಾಯಂಕಾಲ ಆರು ಗಂಟೆ ಮೇಲೆ ಅಲ್ಲೊಂದು ಮಲ್ಲಿಕಾರ್ಜುನ ಟೂರಿಂಗ್ ಟ್ಯಾಕ್ಸ್ ಅಂತಿದೆ, ಅಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ನಾನು ಸಾಯಂಕಾಲ ಆರು ಗಂಟೆಗೆ. ಆರು ಗಂಟೆಯಿಂದ ಫಸ್ಟ್ ಶೋ ಸೆಕೆಂಡ್ ಶೋ ಹಿಂಗೆ ಇತ್ತು. ಆವಾಗ ಆ ಮಾಲೀಕ ಏನ್ ಮಾಡೋನು, ಎರಡು ಶೋಗೆ ಸೇರಿ ಒಂದು ರೂಪಾಯಿ ಕೊಡೋದು.
ಅಲ್ಲಿ ಏನ್ ಕೆಲಸ ಮಾಡ್ತಿದ್ರೆ?
ಆಪರೇಟರ್ ಕೆಲಸ, ಈ ಸಿನಿಮಾ ರೀಲ್ಸ್ ತೋದಿದೆಯಲ್ಲ, ಆ ಆಪರೇಟರ್ ಕೆಲಸ ಮಾಡ್ತಿದ್ದೆ.
ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್
ಅಂದ್ರೆ ಮೇನ್ ಆಪರೇಟರ್ ಏನ್ ಮಾಡ್ತಿದ್ರು, ಸ್ಟಾರ್ಟ್ ಮಾಡ್ಕೊಟ್ಟು ಹೋಗ್ಬಿಡ್ತಾ ಇದ್ರು, ಫಿಲಮ್ ಸ್ಟಾರ್ಟ್ ಮಾಡ್ಕೊಟ್ಟು ಹೋಗ್ತಾ ಇದ್ರು.
ಹ್ಮ್
ನಾನು ರೀಲ್ ಚೇಂಜ್ ಮಾಡ್ಕೊಂಡು ರಿವೈಂಡಿಂಗ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಮಾಡ್ತಾ ಇದ್ದೆ. ಏನ್ ಕೊಡೋರು, ಫಸ್ಟ್ ಶೋಗೆ ಒಂದು ಟೀ ಒಂದು ಬನ್ನು, ಸೆಕೆಂಡ್ ಶೋಗೆ ಒಂದು ಟೀ ಒಂದು ಬನ್ ಕೊಡೋರು ನನಗೆ.
ಹ್ಮ್ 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 ಹ್ಮ್
ಮತ್ತೆ ಆ ರಜಾ ಕೂಲಿ ಇಲ್ಲದೇ ಇದ್ದ ದಿವಸ ಸಿನಿಮಾ ಅಡ್ವರ್ಟೈಸಿಗೆ ಹೋಗ್ತಾ ಇದ್ದೆ ನಾನು.
ಹ್ಮ್
ಈ ಬೋರ್ಡ್ ಕಟ್ಕೊಂಡು ಯಾವ್ದಾದ್ರು ಬಂದ್ರೆ ಅದಕ್ಕೆ ರಾಜ್ಕುಮಾರ್ ಪಿಕ್ಚರ್ ಬಂದ್ರೆ, ಯಾವ ವಿಷ್ಣುವರ್ಧನ್ ಪಿಕ್ಚರ್ ಬಂದ್ರೆ ಬಂದ್ರೆ ನಾನು ಬೋರ್ಡ್ ಕಟ್ಕೊಂಡು ಹೋಗ್ತಾ ಇದ್ದೆ ಅಡ್ವರ್ಟೈಸ್ಮೆಂಟ್ಗೆ.
ಹ್ಮ್
ಹಲೋ ಕಲಾಭಿಮಾನಿಗಳೇ, ಹಿಂದೆ ನೋಡಿ ಮರೆಯದು ಮರೆತು ಮಲಗದಿರಿ, ರಾಜ್ಕುಮಾರ್ ನಡೆಸಿದ ಚಿತ್ರ ಹಸಿರು ತೋರಣ, ಎಂದೆಂದು ನೋಡದೇ ಇರತಕ್ಕಂಥ ಚಿತ್ರವನ್ನು ನೋಡಲು ಮರೆಯಬೇಡಿ, ಇದೇ ನಾಳೆ ಅನ್ನೋದು ಇವತ್ತೇ ಬಂದು ನೋಡಿ ಆನಂದ ಪಡಿ ಅಂತೇಳಿ ಈ ರೀತಿ ಆ ಕೆಲಸನೂ ಮಾಡ್ತಾ ಇದ್ದೆ. ಅವಾಗ ಅದಕ್ಕೊಂದು ರೂಪಾಯಿ ಕೊಡೋದು.
ಹ್ಮ್
ಬೆಳಿಗ್ಗೆ ಹೋದ ಶುರು ಮಾಡಿದ್ರೆ ಅಡ್ವರ್ಟೈಸು ಸಾಯಂಕಾಲ ಆರು ಗಂಟೆವರೆಗೂ ಮಾಡ್ತಿದ್ದೆ. ಆರು ಗಂಟೆ ಮೇಲೆ ಮತ್ತೆ ಥಿಯೇಟ್ರಿಗೆ ಬರ್ತಾ ಇದ್ದೆ.
ಹ್ಮ್
ಹೀಗೆ ಇರ್ಬೇಕಾದ್ರೆ ಎಸ್ ಎಲ್ ಸಿ ಪಾಸ್ ಆಯಿತು. ಎಸ್ ಎಲ್ ಸಿ ಪಾಸ್ ಆದಾಗ ಏನು ಮಾಡಬೇಕು, ಎಷ್ಟು ದಿವಸ ಅಂದಿದ್ರೆ ಇರೋದು ಅಂತೇಳಿ ಅಲ್ಲಿ ನಮ್ಮ ಡಾಕ್ಟರ್ ಶಂಕರ್ ಶೆಟ್ಟಿ ಅಂತ ಒಬ್ಬರಿದ್ದಾರೆ ಹೊಳಲ್ಕೆರೆ, ಅವರು ಒಳ್ಳೆ ಫೇಮಸ್ ಡಾಕ್ಟ್ರು.
ಹ್ಮ್
ಅವ್ರು ಯಾವಾಗಲೂ ತೋಟಕ್ಕೆ ಹೋಗ್ಬೇಕಾದ್ರೆ ನಮ್ಮ ಮನೆ ಒಂದು ಗುಡಿಸ್ಲು ಹಾಕೊಂಡಿದ್ವಲ್ಲ, ಆ ಮನೆ ಮುಂದೆ ಹೋಗ್ಬೇಕು ಅವರು. ಅವ್ರ ತೋಟಕ್ಕೆ ಹೋಗ್ತಾ ಇದ್ರು, ನಾನು ನೋಡ್ತಾ ಇದ್ರು. ನಾನೇ ಮಾಡೋದು, ಅವ್ರ ತೋಟಕ್ಕೆ ಕೆಲಸಕ್ಕೂ ಹೋಗ್ತಾ ಇದ್ದೆ ನಾನು. ಅವಾಗ ಏನಂದ್ರೆ ಈ ಕೂಲಿಗೆ ತಗೋಬೇಕಾದ್ರೆ ವಾರಕ್ಕೊಂದ್ಸರಿ ಕೂಲಿ, ಅದು ಹೋಗಿ ನಾವು ಅವ್ರ ಡಾಕ್ಟರ್ ಶಾಪ್ ಹತ್ರ ನಿಂತ್ಕೋತಾ ಇದ್ವಿ. ಹೀಗೆ ಇರ್ಬೇಕಾದ್ರೆ ಒಂದ್ಸರಿ ಹೋಗಿ ಆಸ್ಪತ್ರೆ ಹತ್ರ ನಿಂತ್ಕೊಂಡೆ. ನಿಂತ್ಕೊಂಡು ಡಾಕ್ಟರ್ ನೋಡಿದ್ರು. ಡಾಕ್ಟರ್ ನೋಡಿ, ಯಾರು ಏನು ಮಾಡಕ್ಕೆ ಬರ್ತಾರೆ ಇವ್ರು ತೋಟಕ್ಕೆ? ಇಲ್ಲ, ಮಣ್ಣಗೆಯಕ್ಕೆ ಗಿಡಕ್ಕೆ ಮಣ್ಣು ತುಂಬಕ್ಕೆ ಬರ್ತಾನೆ, ಆಮೇಲೆ ತೆಂಗಿನಕಾಯಿ ಎಲ್ಲ ಸು ಇದು ಮಾಡ್ಬರ್ತಾನೆ. ಹೌದಾ, ಹ್ಞೂ ಹ್ಞೂ ಸರಿ ಸರಿ ಸರಿ. ಆಮೇಲೆ ಹೇಳಿದ್ರು, ನೋಡು ನಾಳೆ ಬೆಳಿಗ್ಗೆ ಮನೆ ಹತ್ರ ಬಾ ಅಂದರು. ಸರಿ, ನನಗೇನು ಅನಿಸುತ್ತೆ, ಮನೆಗೆ ಹೋದ ತಕ್ಷಣ ಅಲ್ಲಿ ಬೇರೆ ಏನೋ ಕೆಲಸ ಹೇಳ್ತಾರೇನೋ ಹಾ ಅಂತೇಳಿ ನಾನು ಸೀದಾ ಬೆಳಿಗ್ಗೆ ಮನೆ ಹತ್ರ ಹೋದೆ. ಬೆಳಿಗ್ಗೆ ಮನೆ ಹತ್ರ ಹೋದಾಗ ನನ್ನನ್ನು ಕರ್ಕೊಂಡೋದ್ರು. ಎಲ್ಲಿ ಕರ್ಕೊಂಡೋದ್ರು? ಆವಾಗ ಜಯಲಕ್ಷ್ಮಿ ಬ್ಯಾಂಕ್ ಅಂತ ಒಂದಿತ್ತು ಹೊಳಲ್ಕೆರೆಯಲ್ಲಿ. ಆ ಜಯಲಕ್ಷ್ಮಿ ಬ್ಯಾಂಕಿಗೆ ನನ್ನನ್ನು ಜವಾನನಾಗಿ ಸೇರಿಸಿದ್ರು. ಆವಾಗ ಊರಿನ ಪ್ರಮುಖರು ಯಾರೊಬ್ರು ರೆಕಮೆಂಡ್ ಮಾಡಿದ್ರೆ ಕೆಲಸ ಸಿಗೋಗ್ತಾ ಇತ್ತು. ಹಾಗಾಗಿ ಕೆಲಸ ಸಿಕ್ತು. ಎಷ್ಟು ಸಂಬಳ ನನಗೆ ಆವಾಗ? ತಿಂಗಳಿಗೆ ಐವತ್ತು ರೂಪಾಯಿ ಸಂಬಳ. ನನಗೆ ತಿಂಗಳಿಗೆ ಒಂದು ಐವತ್ತು ರೂಪಾಯಿ ಒಂದು ಕಡೆ ಎಲ್ಲೋ ಗಂಟು ಸಿಗುತ್ತೆ ಅನ್ನೋದೊಂದು ಗ್ಯಾರಂಟಿ ಆಯಿತು. ಈ ಮಧ್ಯದಲ್ಲಿ ಏನಾಯ್ತು, ನಮ್ಮ ಈ ಹುಡುಗರನ್ನೆಲ್ಲ ಸೇರಿಸ್ಕೊಂಡು ಒಂದು ಕನ್ನಡ ಕಲಾ ಸಂಘ ಅಂತ ಮಾಡಿದೆ. ಆ ಇದರಲ್ಲಿ ಏನ್ ಮಾಡ್ತಿದ್ದೆ, ಪ್ರತಿ ದೀಪಾವಳಿ, ರಾಜ್ಯೋತ್ಸವ, ಯುಗಾದಿ ಇವಾಗೆಲ್ಲ ನಾಟಕಗಳನ್ನ ಆಡ್ತಾ ಇದ್ದೆ ನಾನು. ಹುಡುಗರು ಕಟ್ಕೊಂಡು, ನನ್ನ ಆ, ಸಮವಯಸ್ಕರ ಹುಡುಗರು ಕಟ್ಕೊಂಡು ನಾಟಕ ಆಡ್ತಾ ಇದ್ದೆ. ಒಂದ್ಸರಿ ಏನಾಯ್ತು, ಆ ಊರಿಗೆ ಒಂದು ನಾಟಕ ಕಂಪನಿ ಬಂತು, ಸಿದ್ದೇಶ್ವರ ನಾಟ್ಯ ಸಂಘ ಅಂತೇಳಿ ಬಂತು.
ಎಷ್ಟನೇ ಇಸ್ವಿ?
ಸಾಲು ಸಾವಿರದ ಒಂಬೈನೂರ ಅರವತ್ತ ಐದು ಅರವತ್ತಾರಲ್ಲೆಲ್ಲ ಅರವತ್ತಾರಲ್ಲಿ ಬಂತು. ಅವೇನೋ ಹುಡುಗ ನಾನು, ಕೂದಲೆಲ್ಲ ಬಹಳ ಚೆನ್ನಾಗಿತ್ತು, ಈಗ ತಲೆ ಬೋಳಾಗಿದೆ, ಮೊದಲೆಲ್ಲ ಕೂದಲು ಬಹಳ ಚೆನ್ನಾಗಿತ್ತು. ಸರಿ, ಆ ನಾಟಕ ಕಂಪ್ನಿ ಬಂತು. ನಾಟಕದ ಕಂಪ್ನಿ ಬಂದ ತಕ್ಷಣ ಅಲ್ಲಿ ನಾಟಕ ಆಡಿದ್ರು. ಆದ್ರೆ ನಾಟಕ ಕಲೆಕ್ಷನ್ ಆಗಲಿಲ್ಲ,
ಹಾ, ಹೀರೋ.
ಕಲೆಕ್ಷನ್ ಫೇಲ್ ಆಗೋಯ್ತು. ಮುಂದಿನ ಊರಿಗೆ ಹೋಗೋಕೆ ಅವರಿಗೆ ದುಡ್ಡಿಲ್ಲ. ಸರಿ, ಹೀಗಿರ್ಬೇಕಾದ್ರೆ ಊರಿನ ಜನ ಏನ್ ಮಾಡಿದ್ರು, ರೀ ಯಾಕೆ ಒದ್ದಾಡ್ತೀರಾ, ಮಾಲೀಕರಿಗೆ ಹೇಳಿದ್ರು, ನಮ್ಮ ಊರಲ್ಲಿ ಒಬ್ಬ ನಟ ಇದ್ದಾನೆ janardhan ಅಂತ ಹೇಳಿ, ಅವ್ರನ್ನ ಹಾಕೊಂಡು ನಾಟಕ ಮಾಡಿ ಕಲೆಕ್ಷನ್ ಆಗ ನಿಮಗೆ ಅಂತ ಹೇಳಿದ್ರು. ಸರಿ, ಅವರು ನಾಟಕದ ಮಾಲೀಕರು ನನ್ನ ಹತ್ರ ಬಂದರು. ನಾನು ಬ್ಯಾಂಕಲ್ಲಿದ್ದೆ, ಅವಾಗಿನ ಅಟೆಂಡ್ರೆ, ಸರ್ ನೀವು ನಾಟಕದಲ್ಲ ಬಾತ್ ಮಾಡಬೇಕು. ಏನೋ ನಿಮ್ಮ ಕಂಪ್ನಿಲ್ಲ? ಅಯ್ಯೋ ನಾವೇನೋ ಹುಚ್ಚಾಟಕ್ಕೆ ನಾಟಕ ಆಡ್ತೀವ್ರಿ, ನಿಮ್ಮ ಕಂಪ್ನಿ ನಾಟಕ ಆಡಕ, ಅಯ್ಯ ನಮ್ಮ ಕೈಲಿ ಆಗಲ್ಲಪ್ಪ. ಇಲ್ಲ ಸರ್ ಮಾಡಬೇಕು, ಭಾಳ ಕಷ್ಟ ಇದೆ, ಊರಿನ ಜನ ಎಲ್ಲ ಹೇಳ್ತಾ ಇದ್ದಾರೆ, ನೋಡೋಣ ಸರ್, ನಮ್ಮ ಅದೃಷ್ಟ ಪರೀಕ್ಷೆ ಮಾಡೋಣ ಸರ್ ನಿಮ್ಮನ್ನ ಹಾಕೊಂಡು.
ಹ್ಮ್ ಸರಿಯಪ್ಪ ಆಯ್ತು. ಆ ನಾಟಕದಲ್ಲಿ ಒಂದು ನನ್ನ ಕಾಂಬಿನೇಷನ್ ಒಂದು ಕ್ಯಾರೆಕ್ಟರ್ ಬರುತ್ತೆ, ಮಧುರ ಅಂತ. ಆ ಕ್ಯಾರೆಕ್ಟರ್ನ ಕುಳ್ಳಿ ಜಯ, ಆ ಜಯಮ್ಮನವರು ಬಂದಿದ್ರು ನನ್ನ ಜೊತೆ ಪಾಠ ಮಾಡೋಕ್ಕೆ. ಆ ಕಂಪ್ನಿಗೆ ಬಂದಿದ್ರು. ಕಂಪ್ನಿಲಿ ಆ ಪಾಠ ನನ್ನ ಜೊತೆ ಮಾಡೋರು ಕುಳ್ಳಿ ಜಯಮ್ಮ. ಸರಿ, ನಾಟಕ ಸ್ಟಾರ್ಟ್ ಆಯ್ತು. ಅದೇನು ನನ್ನ ಅದೃಷ್ಟನೋ ಅಥವಾ ಅವರ ಅದೃಷ್ಟನೋ ನನಗೆ ಗೊತ್ತಿಲ್ಲ, ಫುಲ್ ಹೌಸ್ಫುಲ್ ಕಲೆಕ್ಷನ್ ಆಗುತ್ತೆ. ನಾಲ್ಕು ದಿವಸ ಒಂದೇ ಶೋ, ಎರಡು ಶೋ ಇರಲಿಲ್ಲ, ನಾಲ್ಕು ದಿವಸ ಮಾಡಿದೆ, ಫುಲ್ ಹೌಸ್ಫುಲ್. ಅದೇನೋ ನನ್ನ ಮೇಲೆ ಪ್ರೀತಿ ಇದ್ದ ಬಂದ್ರು ಏನೋ ಗೊತ್ತಿಲ್ಲ, ಒಟ್ಟು ಕಲೆಕ್ಷನ್ ಆಗೋಯ್ತು. ಕಲೆಕ್ಷನ್ ಆದ ತಕ್ಷಣ ಅವರು ಮುಂದಿನವರು, ಯಾವಾಗ ಈಗ ನಾನು ಆಟ ಕಂಪನಿಯಲ್ಲಿ ಮಾಡಿದ್ನೋ ಅದು ಎಲ್ಲ ಕಡೆ ಪ್ರಚಾರ ಆಗೋಯ್ತು, ಎಲ್ಲ ನಾಟಕ ಕಂಪನಿಗಳಿಗೆ ಪ್ರಚಾರ ಆಗೋಯ್ತು. ಎಲ್ಲರೂ ನನ್ನನ್ನ ಸರ್ ಒಂದ್ ಎರಡು ದಿವ್ಸಕ್ಕೆ ಬನ್ನಿ, ಮೂರು ದಿವ್ಸಕ್ಕೆ ಬನ್ನಿ, ನಾಲ್ಕು ದಿವ್ಸಕ್ಕೆ ಬನ್ನಿ ಅಂತ ಕರಿತರು.
ಅವಾಗಿನ
ಆಗ ನನ್ನ ಪಾತ್ರನ ಧೀರೇಂದ್ರ ಗೋಪಾಲ್ ಅವರು ಮಾಡ್ತಾ ಇದ್ರು ನಾಟಕ ಕಂಪನಿಗಳಲ್ಲಿ.
ಹ್ಮ್.
ಧೀರೇಂದ್ರ ಗೋಪಾಲ್, ಸುಧೀರ್ ಅವರೆಲ್ಲ ಮಾಡ್ತಾ ಇದ್ರು. ಅವರಿಬ್ಬರು ಬಿಟ್ಟ ನಂತರ ನಾನೇ. ಆವಾಗ ಏನಾಯ್ತು, ಬ್ಯಾಂಕಲ್ಲಿ ಅಟೆಂಡರ್ ಆಗಿರ್ತಕ್ಕಂಥ ನಾನು ಪ್ರಮೋಷನ್ ಆಗಿ ಕ್ಲರ್ಕ್ ಆದೆ. ಕ್ಲರ್ಕ್ ಆದಾಗ ನನಗೆ ಸಂಬಳ ನೂರ ಅರವತ್ತೆರಡು ರೂಪಾಯಿ ಸಂಬಳ. ಐವತ್ತು ರೂಪಾಯಿನಿಂದ ಏಕ್ದಮ್ ನೂರ ಅರವತ್ತೆರಡು ರೂಪಾಯಿ ಹೋದೆ. ಸರಿ, ಯಾವಾಗ ಹಿಂಗೆ ಆಗೋಯ್ತೋ ನಾಟಕ ಕಂಪ್ನಿಗಳೆಲ್ಲ ಹೋಗ್ತಾ ಅಂದ್ಬಿಟ್ಟು ನಮ್ಮ ತಂದೆಯವ್ರು ಏನು ಮಾಡಿದ್ರು, ಈಗ ಒಂದು ಜವಾಬ್ದಾರಿ ಕೊಡಬೇಕು ಅಂತ ಹೇಳ್ಬಿಟ್ಟು ಹಿಡಿದು ಮದುವೆ ಮಾಡಿದ್ರು. ಸರಿ, ಮದುವೆ ಮಾಡಿದ್ರು, ಇನ್ನೂ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಯಿತು ನನಗೆ. ನಾಟಕ ಕಂಪ್ನಿಲಿ ಆವಾಗ ಪಾಠ ಮಾಡಿದಾಗ ಒಂದು ನಾಟಕಕ್ಕೆ ಇನ್ನೂರು ರೂಪಾಯಿ ಕೊಡೋದು, ಒಂದು ಶೋ, ಒಂದು ಶೋಗೆ ಇನ್ನೂರು ರೂಪಾಯಿ ಕೊಡೋದು.
ಒಂದು ನಾಟಕ. ಹಾ.
ಸರಿ, ಹಣದ ಸ್ವಲ್ಪ ಕಮ್ಮಿ ಆಯ್ತು, ಒತ್ತಡ ಸ್ವಲ್ಪ ಕೈಯ ಹಣ ಓಡೋಕೆ ಶುರುವಾಯ್ತು. ಆದರೂ ಈ ಹಠ ಬಿಡೋಕ್ಕಾಗಲಿಲ್ಲ, ಸಿನಿಮಾ ನಟನ ಆಗ್ಬೇಕು ಅನ್ನೋದು. ಸರಿ, ಒಂದ್ ದಿವಸ ಏನಾಯ್ತು, ಒಂದು ನಾಟಕ ಕಂಪನಿ ಬಹುಶಃ ಚಿಕ್ಕಮಗಳೂರಲ್ಲಿ ಬಾಣಾವರ ಅಂತ ಇದೆ, ಆ ಬಾಣಾವರದಲ್ಲಿ ನಾಟಕ ಕಂಪನಿ.
ಹಾ.
ಯಾವಾಗ ನಾನು ಫಸ್ಟು ನಾಟಕಕ್ಕೆ ಪ್ರವೇಶ ಮಾಡಿದ್ನಲ್ಲ, ಅದೇ ಕಂಪನಿಯವರು ಅಲ್ಲಿ ಕ್ಯಾಂಪ್ ಮಾಡಿದ್ರು.
ಹಾ. ಹಾ, ಸಿದ್ದೇಶ್ವರ.
ಅವ್ರು ನಮ್ಮನ್ನು ಕರೆದ್ರು. ಸರಿ, ಹೋದೆ, ನಾಲ್ಕು ದಿವಸ ಡೇಟ್ ಕೊಟ್ಟೆ. ಅಲ್ಲಿ ಏನಾಗಿದೆ, ಆ ನಾಟಕಕ್ಕೆ ನನ್ನ ನಾಟಕ ಮುಗಿದ ಮೇಲೆ ಧೀರೇಂದ್ರ ಗೋಪಾಲ್ ಅವರು ಬರ್ಬೇಕಾಗಿತ್ತು ನಾಟಕಕ್ಕೆ. ಅವ್ರೇನ್ ಮಾಡಿದ್ರು, ನಂದು ಇನ್ನೂ ಒಂದ್ ದಿವಸ ನಾಟಕ ಇರ್ಬೇಕಾದ್ರೆ ಮುಂಚೆನೆ ಬಂದ್ರು. ಮುಂಚೆನೆ ಬಂದು ಐ ಬಿಯಲ್ಲಿ ಇದ್ರು, ನಾನು ಐ ಬಿಲೇ ಇದ್ದೆ. ಸರಿ, ಅವ್ರೇನ್ ಮಾಡಿದ್ರು, ಅವತ್ತು ನಾನು ನಾಟಕ ನೋಡಿದ್ರು ಗುರುಗರ್ನ. ನಾಟಕ ನೋಡಿದ ತಕ್ಷಣ ಅವರು, ಏ ಏನಪ್ಪ ಭಾಳ ಚೆನ್ನಾಗಿ ಮಾಡ್ತೀಯಲ್ಲ ಪಾತ್ರ, ನೀನು ನೀನು ಎಲ್ಲ ಸಿನಿಮಾಗೆ ಬರ್ಬೇಕಣಯ್ಯ ಅಂದ್ರು.
ಅಯ್ಯೋ ಹೋಗಿ ಸರ್, ನಮ್ಮ ಸಿನಿಮಾ ಯಾರು ಕರ್ಕೊಂಡು ಹೋಗ್ತಾರೆ ಸರ್, ನಮಗೇನೋ ಆಸೆ ಇದೆ, ಯಾರು ಕರ್ಕೊಂಡು ಹೋಗ್ತಾರೆ ಸರ್ ನಮ್ಮನ್ನೆಲ್ಲ, ಅದಕ್ಕೆಲ್ಲ ಬೇಕಲ್ಲ ಸರ್. ಅದಕ್ಕೆ ಅವ್ರು ಹೇಳಿದ್ರು, ಒಂದು ಕೆಲಸ ಮಾಡಯ್ಯ, ನೀನು ಯಾವಾಗಲಾದ್ರೂ ಬೆಂಗಳೂರಿಗೆ ಬಂದಾಗ ನನ್ನ ಭೇಟಿ ಮಾಡಯ್ಯ ಅಂದರು. ಸರಿ, ನಾನು ಒಂದು ಆಯ್ತು, ಏನೋ ಯಾವುದೋ ಒಂದು ಕೆಲಸಕ್ಕೆ ಬ್ಯಾ ಬಂದೆ ಸೀದಾ ಬೆಂಗಳೂರಿಗೆ ಬಂದ ತಕ್ಷಣ ಅವ್ರು ಹೇಳಿದ್ರು, ಇಂಥ ಕಡೆ ನಾನು ಇರ್ತೀನಿ ಬಂದು ನೋಡಯ್ಯ ಅಂತ. ಸೀದಾ janardhan ಲಾಡ್ಜಿಗೆ ಹೋದೆ, ಅಲ್ಲೇ ಪರ್ಮನೆಂಟ್ ಆಗಿರೋದು. ಸರಿ, janardhan ಹೋಗಿ ನೋಡಿದೆ. ಓ ಬಾರಯ್ಯ ಬಾರಯ್ಯ ಅಂದ್ರು. ಬಂದೆ, ಎಲ್ಲ ಸ್ನಾನ ಎಲ್ಲ ಮುಗಿಸು. ಆವಾಗ ಸಾಹಸ ಸಿಂಹ ಅಂತಕ್ಕಂಥ ಶೂಟಿಂಗು ನಡೀತಾ ಇತ್ತು.
ವಿಷ್ಣುವರ್ಧನ್,
ಜೋಸೆಫ್
ವಿಷ್ಣುವರ್ಧನ್, ಹಾ
ಜೋಸೈಮನ್
ಜೋಸೆಫ್
ವಜ್ರಮುನಿ ಇವರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ರು. ಜೋಸೆಮನ್ ಡೈರೆಕ್ಟರ್.
ಹ್ಮ್
ಸರಿ ಬಾರಯ್ಯ ಅಂದ್ರು. ನಾನು ಸ್ನಾನ ಮಾಡೋ ಜೊತೆಗೆ ಹೋದೆ. ಆವಾಗ ಸಾಹಸ ಸಿಂಹ ಶೂಟಿಂಗ್ ನಡೀತಾ ಇತ್ತು. ಆಗ ಊರಿಗೆ ಉಪಕಾರಿ ಇರ್ತಕ್ಕಂಥ ಚಿತ್ರದ ಚಿತ್ರಕಥೆ ನಡೀತಾ ಇತ್ತು, ಬರೀತಾ ಇದ್ರು. ನಾನು ಏನ್ ಮಾಡಿದ್ರು, ಧೀರೇಂದ್ರ ಗೋಪಾಲ್ ಕರ್ಕೊಂಡು ಹೋಗಿ ಕುಣಿಗಲ್ ನಾಗಭೂಷಣ ಪರಿಚಯ ಮಾಡಿಸಿದ್ರು ಸಾಹಿತ್ಯದವರಿಗೆ.
ಡೈಲಾಗ್ ರೈಟರ್
ಕುಣಿಗಲ್ ನಾಗಭೂಷಣ ಏನ್ ಮಾಡಿದ್ರು, ನನ್ನನ್ನ ಜೋಸೆ ಮನೆಗೆ ಪರಿಚಯ ಮಾಡಿಸಿದ್ರು, ಡೈರೆಕ್ಟರ್ ಜೋಸೆ ಮನೆ ಪರಿಚಯ ಮಾಡಿಸಿದ್ರು. ಸರಿ, ಅಲ್ಲಿಂದ ಅಜಂತ ರಾಜು ಈಗಲೂ ಇದ್ದಾರೆ ರಾಜು, ಅವ್ರಿಗೆ ಪರಿಚಯ ಮಾಡಿಸಿದ್ರು. ಸರಿ, ಎಲ್ಲ ಆದ್ಮೇಲೆ ನನಗೊಂದು ಪಾತ್ರ ಸಿಕ್ತು. ಎಲ್ಲ ಆದ್ಮೇಲೆ ಎಲ್ಲ ರೆಕಮೆಂಡ್ ಮೇಲೆ ಪಾರ್ಟು ಒಂದು ಸಿನಿಮಾದಲ್ಲಿ ಸಿಕ್ತು. ಏನು, ವಜ್ರಮುನಿಯ ಬಾಡಿ ಗಾರ್ಡ್ ಐದು ಜನದಲ್ಲಿ ನಾನು ಒಬ್ಬ.
ಸಾಹಸ ಸಿಂಹದಲ್ಲಿ ಅದೇ ಹಾಂ ಹಾಂ ಸರಿ, ಅದೇ ಫಸ್ಟ್ ಸಿನಿಮಾ.
ಸಾಹಸ ಸಿಂಹ ಅಲ್ಲಲ್ಲ, ಊರಿಗೆ ಉಪಕಾರ, ಅದೇ ಫಸ್ಟ್ ನನ್ನ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು.
ಹ್ಮ್
ಎಷ್ಟು ಅದು ಸಾ ಮೂ ನಲವತ್ತ ಇದು ಇಪ್ಪತ್ತೆರಡು ದಿವಸ ಕೆಲಸ. ವಜ್ರಮುನಿ ಯಾವತ್ತಿರ್ತಾರ ಅವತ್ತು ನಾವಿರ್ಬೇಕು. ನನಗೆಷ್ಟು ಸಂಬಳ ಸಿಕ್ಕಿರ್ಬೋದು ಆವಾಗ? ನಾನು ಸಿನಿಮಾದಲ್ಲಿ ಪಾಠ ಮಾಡಿದಾಗ ಊರಿಗೆ ಉಪಕಾರಿ ಅನ್ನೋ ಚಿತ್ರದ ರೆಕಮೆಂಡೇಶನ್ನು ಸಾವಿರದ ಇನ್ನೂರ ಐವತ್ತು ರೂಪಾಯಿ.
ಅಲ್ಲ, ಆಗಿನ ಕಾಲಕ್ಕೆ ಅದು ದೊಡ್ಡ ಅಮೌಂಟ್, ಸಾವಿರದ ಇನ್ನೂರು ರೂಪಾಯಿ ಇಪ್ಪತ್ತೆರಡು.
ಎಷ್ಟು ದಿವಸಕ್ಕೆ ಸರ್? ಇಪ್ಪತ್ತೆರಡು ದಿವಸಕ್ಕೆ. ಆ ಟೈಮಿಗೆ ನಮ್ಮ ತಂದೆ ತೀರ್ಕೊಂಡ್ರು. ಆ ತೀರ್ಕೊಂಡಾಗ ಏನ್ ಮಾಡೋದು ಅಂತ ಅರ್ಥ ಆಗದೆ ಕೊನೆ ಮಾಡಿದೆ, ಬ್ಯಾಂಕ್ನಲ್ಲಿ ಸಾಲ ತಗೊಂಡು, ಸಾಲ ಕೊಡ್ತಾ ಇದ್ರು, ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರು. ಆ ಸಾಲ ತಗೊಂಡು ಮನೆಯಲ್ಲಿ ಕಾಡು ಹಂಚಿದ್ನಲ್ಲ, ಅಲ್ಲಿಂದ ಮಂಗಳೂರು ಹಂಚಿಗೆ ಬಂದೆ. ಇಷ್ಟು ಮಧ್ಯದಲ್ಲೂ ಸಹ ಇಷ್ಟೆಲ್ಲ ಕಷ್ಟ ಇದ್ರು ಸಹ ಬೆಂಗಳೂರಿಗೆ ಬಂದು ಪಾಠ ಮಾಡ್ತಾ ಇದ್ದೆ ನಾನು.
ಅವಾಗ ಅವಾಗ
ಹೊಳಲ್ಕೆರೆಯಿಂದ ಬೆಂಗಳೂರಿಗೆ ಬಂದು ಪಾಠ ಮಾಡ್ತಾ ಇದ್ದೆ.
ಅವಾಗ ಅವಾಗ
ಇಂಥದ್ರಲ್ಲೂ ಒಂದೊಂದೇ ಸೀನ್ ಸಿಗೋದು ನಮಗೆ, ಜಾಸ್ತಿ ಸಿಗ್ತಿರ್ಲಿಲ್ಲ ಅವಾಗ. ಧೀರೇಂದ್ರ ಗೋಪಾಲ್ ಇದ್ದಂಥ ಪ್ರತಿಯೊಂದು ಪಿಕ್ಚರ್ ಪಾತ್ರ ಸಿಗ್ತಾ ಇತ್ತು. ಯಾಕಂದ್ರೆ ಮೊದಲೇ ಹೇಳ್ಬಿಡೋರು, ಏ ನಮ್ಮ ಹುಡುಗ ಇದ್ದಾನೆ ಕಣಯ್ಯ, ಅಲ್ಲೊಂದು ಪಾತ್ರ ಹಾಕಯ್ಯ ಅಂತ. ಜೋಸೆಮ್ ಅಷ್ಟೇ, ಕುಣಿಗಲ್ ನಾಗಭೂಷಣ ಯಾವುದಕ್ಕೆ ಸಾಹಿತ್ಯ ಬರೀತಾರ ಅವಾಗ ನನ್ನ ಹೆಸರೇ ಬರೆದು ಬಿಡೋರು, ಈ ಪಾಠ janardhan ಅಂತ ಹೇಳಿ. ಈ ರೀತಿ ಆದಾಗ ಸಿನಿಮಾದಲ್ಲಿ ಪಾಠ ಮಾಡಿದೆ, ಚಿಕ್ಕ ಪುಟ್ಟ ಪಾಠಗಳೆಲ್ಲ ಮಾಡಿದೆ. ಈ ಪಾಠ ಮಾಡಿದಾಗ ಸ್ವಲ್ಪ ಊರಲ್ಲಿ ಏ janardhan ಸಿನಿಮಾ ನಟ ಅನ್ನೋ ಒಂದು ಆಯ್ತು. ನಾನು ಬೆಂಗಳೂರಿನ ಹೊಳಲ್ಕೆರೆಯಿಂದ ಬೆಂಗಳೂರು ಓಡಾಡ್ಕೊಂಡೆ ನೂರು ಪಿಕ್ಚರ್ ಮಾಡಿದೆ ಇದೇ ಇದರಲ್ಲಿ.
ಹಾ.
ಈ ಜಜ್ಜಾಟದಲ್ಲಿ ಆ ಕಡೆ ಬ್ಯಾಂಕು, ಈ ಕಡೆ ಸಂಸಾರ, ಈ ಕಡೆ ಥಿಯೇಟ್ರು ಅನ್ನೋದು ಇದರಲ್ಲೇ ಒಂದು ನೂರು ಪಿಕ್ಚರ್ ಮಾಡಿದೆ ನಾನು.
ಎಷ್ಟು ವರ್ಷ ಆಗಿದ್ದು? ಒಂದ್ ಐದು ವರ್ಷ ಆಗಿದ್ರ ನಿಮ್ಗೆ ಮೂವಿ?
ಇಲ್ಲ, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತು, ಎಂಬತ್ಮೂರು, ಎಂಬತ್ಮೂರರಲ್ಲಿ ಎಂಬತ್ಮೂರು ತನಕ. ಯಾಕಂದ್ರೆ ಅಲ್ಲಿ ಆಗದವಾಗ ಧೀರನ್ ಗೋಪಾಲ್ ಫೇಮಸ್ ಇದ್ರು, ಎಲ್ಲಾ ಪಿಕ್ಚರ್ ಅವ್ರು ಇರ್ತಾ ಇದ್ರು. ಆಮೇಲೆ ಹಾ ಆಮೇಲೆ ಜೋಸೈಮನ್ ಒಳ್ಳೆ ಡೈರೆಕ್ಟರ್ ಅವಾಗ, ಗಲ್ಲಾಪೆಟ್ಟಿಗೆ ಯಶಸ್ಸು ಡೈರೆಕ್ಟರ್, ಅವ್ರು ಮಾಡೋ ಪಿಕ್ಚರ್ ಎಲ್ಲ ನನಗೆ ಚಾನ್ಸ್ ಸಿಗ್ತಾ ಇತ್ತು.
ವಿಲನ್ ಅಂದ್ರೆ ಮೂರ್ ಜನ ಫಿಕ್ಸ್ ಆಗ್ಬಿಟ್ರು. ಹಾ. ಹಾ.
ಹೀಗಾಗಿ ನನಗೆ ಏನಾಯ್ತು, ಒಂದು ಮೂರು ವರ್ಷದಲ್ಲೇ ನೂರು ಪಿಕ್ಚರ್ ಆಗೋಯ್ತು. ಒಂದೊಂದೇ ದಿವಸ ಕೆಲಸ, ಇನ್ಸ್ಪೆಕ್ಟ್ರು, ಪೊಲೀಸು, ದಫೇದಾರು, ಜಡ್ಜು, ಈ ಥರ ಕ್ಯಾರೆಕ್ಟರ್ ಸಿಕ್ಬಿಟ್ರು, ಆಗೋಯ್ತು. ಸ್ವಲ್ಪ ನನಗೆ ಹಿಂಗಾಯ್ತು, ಯಾಕೆ ಸಿನಿಮಾ ನಟ ಅಲ್ವಾ, ಸ್ವಲ್ಪ ಎದೆ ಎದೆ ಒಪ್ಪಿಸ್ಕೊಂಡು ಓಡಾಡ ಹಂಗಾಯ್ತು.